ಸದಾ ಶಿವ. ತಿಲ್ಲಕರೆ ಹುಂಚಿಕಾಯಿ ಹರಿಬೇಕಂದ್ರ ನನಗರೆ ನೆನಕಲ್ಲ. ಇಲ್ಲ ಸಿದ್ಧ ಬರ್ಲಾಕತ್ತಾನ, ಬರ್ಲಿ ಬರ್ಲಿ ಬರ್ಲಿ. ಏ ಸಿದ್ದಪ್ಪ ನಿಂದ್ರು, ಚಲೋ ಬಂದೆಲ್ಲ. ಆ ಹುಂಚಿಕಾಯಿ ಯಾರು ಕೊಡು ಬಾರ್ಸೋಲಕ್ ಮ್ಯಾಗ.
ಅಲ್ಲೋ ನೀನು ಮನ್ಸಿಗರಿ ಅಂತ ತಿಳ್ಕೊಂಡಿದಿ ಅಲ್ಲ, ಕುಡಿಯೋರಿಗೆ ಹೋಗೋರಿಗೆ ಬರೋರಿಗೆ ಹುಂಚಿಕಾಯಿ ಹರಿದು ಕೊಡೋದು, ಉಪ್ಪಿನಕಾಯಿ ತಂದು ಕೊಡೋದು, ಅದೇನ್ ಪ್ಯೂನ್ ಕೆಲಸ ಮಾಡೋ ಅಂತ ತಿಳಿದ್ರೆ ಏನು? ಏಯ್ ಉತ್ಕೊಡ್ ಸೊಳ್ಳೆ ಮಗನ, ಹರ್ಕೊಂಡು ತಿನ್ನು ಇಲ್ಲ ಅದ್ ಕಿತ್ ಹೊಡಿ. ಹೊಲಕ್ ಹೋಗ್ಬೇಕಾಗ್ಯದ ನನಗೆ ಅರ್ಜೆಂಟ. ಏನ್ ಹೂಡ ನೋಡ್ ಮಗ, ನವ್ನು ಏನು ಏನದ ಕುಡಿತೀರೋ ಅದ್ರಾಗ ಏನದ ಚಂತನ ಬರೀ ದಾರು ದಾರು ದಾರು. ಏನಪ್ಪ ನವ್ನು ಯಾವಾಗ ನೋಡಿದ್ರ ಬರೀ ದಾರು ಗ್ಲಾಸ್ ಕೈಯಾಗ ಇರ್ತದ. ಬಿಡ್ರು ಅದ್ರಾಗ ಏನ್ ಸುಖ ಇಲ್ಲ ಬಿಡ್ರಿ.
ನೋಡಪ್ಪ ಸಿದ್ದಪ್ಪ, ಇದು ನಮ್ ಪಾಲಿಗೆ ಅಮೃತ ಇದ್ದಂಗ. ಇದು ಬಿಟ್ರ ನಮ್ ಜೀವನ ನಡೆಯಲ್ಲ ನೋಡು. ಒಂದು ಹುಂಚಿಕೆ ಹರಿದ್ ಕೊಡು. ನಾನು ನೀನು ಚಡ್ಡಿ ದೋಸ್ತರು ಇಬ್ರು ಒಂದೇ ಚೊಡ್ಡಾಗಿ ಅಡ್ಡಾಡ್ ಕಾಲ್ ಹಾಕಿ ನಿಂತ ಮಕ್ಕಳು ನಾವು. ಇರ್ಲಿ ಬಾ ಬಾ, ಸಣ್ಣ ಇರ್ದಾಗ ಕರ್ದು ಮರಿಬಾರ್ದು. ಹರಿ ಹರಿ ಒಂದು.
ಅಲ್ಲೋ ನಾನು ಹೊಲ್ದ ಹಳೆ ಹಾದ್ಯಾಗ ಕೊಂಡಿರ್ತಿ, ಹೋಗ್ತಾ ಬರ್ತಾ ನನ್ನ ಕೈಲೇನೆ ಹುಂಚಿಕೆ ಹರ್ಕೋತಿ. ದಿನ ಇದೊಂದು ಆಟ ಹುಡಿದ ಮಗನ. ಅಯ್ಯ ಯಾಕಂದ್ರ ನೀ ದೊಡ್ಡ ದೋಸ್ತ ಅಂತೇಳಿ ಇದೊಂದು ಅಂಜಿಕೆ ಆಗ್ತ ನೋಡು. ಅದೊಂದು ಹಾ
ಬಾಳ ಬಾರಿ ದೋಸ್ತ. ಕೂಡು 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 ಸಿದ್ದಪ್ಪ ಕೂಡು. ಮತ್ತ ಏನ್ ಹಾಕಿ ಹೊಲ?
ಹೊಲ್ದಾಗ ಗೋಧಿ ಅದ, ತೊಗರಿ ಅದ. ನಾಳೆಗೆ ಗೋಧಿ ರಾಶಿ ಮಾಡಿ ಜೋಳ ಬಿತ್ತಬೇಕಲ್ಲ ಐತೀನಿ.
ಬರಬರಿ ಅದು ಮಾತ. ರಾಶಿ ಕರಿ ಬರ್ತೀನಿ.
ಹಾ ರಾಶಿ ಕರ್ದು ನಿನಗೇನದ ತೆಕ್ಕಿಗಡ್ಡೆ ಟ್ರಾಕ್ಟರ್ ಹೇರ್ ಕಳಿಸ್ತೀನಿ.
ಒಂದ್ ನೈಟಿ ಮಾಡ್ಕೊಟ್ಟೆ ರಾಶಿ ಮಾಡ್ಕೊಡ್ತೀನಿಪ್ಪ.
ಇಲ್ಲ ಹಾಂಗ್ ಮಾಡ್ಬೇಡಿ, ಈಗ ರಾಶಿ ಮಾಡ್ತೀನಲ್ಲ, ರಾಶಿ ಹೇರಿ ಟ್ರಾಕ್ಟರ್ ಕೊಟ್ಟು ಕಳಿಸ್ತೀನಿ, ನೀನೇ ಮಾರ್ಕೊಂಡು ರೊಕ್ಕ ಕೊಡು ನನ್ನ ಕೈಯಾಗ.
ಇಂಥ ದೋಸ್ತ್ ಬೇಕು.
ಇಂಥ ದೋಸ್ತ್ ಬೇಕು ಅಂದ್ರೆ ತಿರ್ಗಾಡೈತಿ ಮಗ ಮಗ ನೀ ಟಿ ಶರ್ಟ್ ಮ್ಯಾಗ.
ಇರ್ಲಿ
ಇಂಥ ದೋಸ್ತ್ ಬೇಕು. ಎಲ್ಲ ಇತ್ತು ಹೊಲನು ಮಾಡ್ದಿ ಮನಿನೂ ಮಾಡ್ದಿ, ನನಗಿಟ್ಟು ಮಾರ್ಸ್ಬೇಕತ್ತಲ್ಲ ಮಗ.
ಇರ್ಲು ಸಿದ್ದಪ್ಪ, ಹಂಗೆಲ್ಲ ತಿಳ್ಕೊಬೇಡ. ನಾ ನೀ ಎಟ್ಟೆ ಅಲ್ಲಿ ಚಡ್ಡಿ ದೋಸ್ತ್ರಿದೀವಿ. ಮತ್ತ ನೋಡ್ತೇನೆ.
ಏ ಬೆಂಕಿ ಹಚ್ಚದಕ್ಕ.
ಹಾ
ನಿನ್ ಜೋಡಿ ಕೂತಿದ್ದ ನ್ಯಾತಿ ನೋಡಿದ್ರೆ ನನಗ್ ನೀನ್ ಕುಡ್ಚ ಹೊಡಿತಾಳ.
ಇಟ್ಟ
ಹಾ ಏ ಬೇಡ ಹೋಗ್ಬೇಡ, ಬೆಂಕಿ ಹಚ್ಚಬೇಕ.
ಇಟ್ಟ ಇಟ್ಟ ನೋಡಿ.
ಏ ಸರಿ ಸರಿ ಬೇಡ, ನಾನು ಇದೇ ಕೇಳಿದಿ, ಇನ್ನೊಮ್ಮೆ ಕೇಳಿದೆ ಅಂದ್ರ ನನ್ನ ಆಂಟಿ ಕಿವಿಗ್ ಬಿತ್ತ ತಿಳಿ ಇಬ್ರಿಗೆ ಲೆತ್ತಿನಿ ಅದ.
ನಿನಗ್ ಒಂದಲ್ ಒಂದಿನ ಕುಡಿಲಿಕ್ ಹಚ್ಚಲಿಕ್ಕಂದ್ರ ನನ್ನ ಹೆಸ್ರ ಹುಂಚಿಕಾಯಿ ಬಸನೆ ಅಲ್ಲ. ಆಯ್ತು ನೋಡ ಮತ್ತ, ಇದೇ ಜಾಗಿನ ಮ್ಯಾಗ ನೆನ್ಪಿಟ್ಕೋ.
ಬಿಡ್ರ ಕುಡಿಯೋದ್ ಬಿಡ್ರಿ, ಚಂದ ಇರೋದ್ ಕಲೀರಿ.
ಓ.
ಹೊಲ್ದ ಕಡೆ ಹೋಗ್ಬರ್ತಾನ ನಾವ್ ಜರ. ಅಲ್ಲ, ನೀ ಯಾಕೆ ನೀರ್ ಬಿಟ್ಟಿದಿ?
ಹಾ ರೀ.
ನೀ ಯಾಕೆ ನೀರ್ ಉಣಸ್ಲೈತಿದಿ?
ಮತ್ತ ನೀವು ಊರಾಗ ಹೋದ್ರಿ ಬರ್ಲೇ ಇಲ್ಲ, ಅದಕ್ಕೆ ಕಿಸಿಂದೆ ಮತ್ತ ಲೈಟ್ ಬಂದು ಚಾಲು ಮಾಡ್ದೆ ರೀ.
ಸುಮ್ಮನೆ ಹೈರಾಣ ಆಗೋದು, ಮುಂಜಾನೆ ಚಂತನ ಅಡಿಗೆ ಮಾಡಿ ಹೈರಾಣ ಆಗಿರ್ತಿ. ಈಗ ನೋಡು, ಬಾ ಈ ಕಡೆ ಬಾ, ನೀರ್ ಉಣಸ್ತ ಬಾನ.
ಇರ್ಲಿ ಹೇಳ್ರಿ, ಊಟ ಮಾಡ್ರಿ ಏನ್ ಹಂಗೆ ಬಂದ್ರಿ?
ನೀ ಇದ್ರೆ ಊಟ ಮಾಡ್ತೀನಿ, ನಿನಗೆ ಗೊತ್ತಿಲ್ಲ ಏನ್ ಉಣೋದು ಮರ, ನೀ ನೀರ್ ಬಿಟ್ಟಿದಿ ಇಲ್ಲಿ ಬಂದು.
ಬರ್ರಿ ಊಟ ಮಾಡತ್ರಿ, ಬರ್ರಿ ಬರ್ರಿ. ನಾ ಈಗ ಕುರಿ ಬಂದಿನ್ರಿ, ಬರ್ರಿ ನೀವು ಊಟ ಮಾಡ ಬರತ್ರಿ ಬರ್ರಿ.
ಹಾ ನಡಿ ನೋಡು, ಈ ಮೋಟ್ರ ಇದು ಚಾಲು ಮಾಡಬೇಡ ಅಂತ ಹೇಳಿದ್ ನಿನಗ, ಆ ಮ್ಯಾಗಿನ ಮೋಟ್ರ್ ಚಾಲು ಮಾಡತ್ ಹೇಳಿದ.
ನನ್ಗೇನ್ ಗೊತ್ತ ಮರ, ಯಾವ್ದಾರ ಒಂದ್ ಚಾಲು ಮಾಡ್ದೆ ಬಾ ನಾ.
ಅದಕ್ಕೆ ತಿಳಿಯಲ್ಲ ಬಿಡಲ್ಲ, ಹೋಗ್ಬೇಡ ಅಂದ್ರೆ ಕೇಳಲ್ಲ ನನ್ನ ಮಾತ್ ನೀ.
ಇರ್ಲಿ ಬಾ, ಯಾವ್ದಕ್ಕೆ ಮಾಡಿದ್ರ ಬಾಯ ನೀರ್ ಹೊಲಕ್ಕೆ ಹೋತಾವ ಇಲ್ಲ. ಬರ್ರಿ.
ಹಸು ಸಾಯಂಗಾಗ್ಯದ, ಮುಂಜಾನೆ ಹೋಗ್ ಕೂತಿದ್ದೆ ಹೊಲ್ದಾಗ.
ಇದಿಟ್ಟು ಕಾಣ್ತದ್ರಿ, ನಾಳೆ ಮುಂಜಾನೆ ಹೊಡಿದು ಬಿಡ್ತೀನ್ರಿ ಬರಾಬರ.
ನೀ ಖಾತಾ ಹೊಡ್ಲಿಕ್ ಹೋಗ್ಬೇಡ, ಮೊದಲೇ ಹೈರಾಣ ಆತಿ ಮರಾಯ, ಎರಡ್ ಆಳ್ ಹಚ್ತೀನಿ, ಮಧ್ಯಾಹ್ನ ತನ ಹೊಡೆದ್ ಹೋತಾರ.
ಅಯ್ಯವ್ವ, ಯಾಡ್ ಆಳ್ ಹಚ್ಚಿ ಅವ್ರಿಗೆ ಯಾಕೆ ಸುಮ್ಮನೆ ರೊಕ್ಕ ಕೊಡ್ತೀರಿ? ನಾ ಅದಿನಲ್ಲ ಹೊಡಿತೀನಿ.
ಬೇಡ ಬೇಡ ನೋಡಿ, ಇದು ಮುಂಜಾನೆ ಹೋಗಿದ್ದಿ ನೀರ್ ಉಣಸ್ಲಕ್ ಮಾರ್ ನೋಡಿ ಹೆಂಗಾಗ್ಯದ, ಬಾಡ್ದಂಗ ಆಗ್ಯದ. ಬೇಡ, ನೀ ಏನ್ ಮಾಡ್ಲಕ್ ಹೋಗ್ಬೇಡ ಕೆಲ್ಸ, ಆರಾಮಿರು ನೀ ಮನ್ಯಾಗ.
ಹಿಂಗ್ ಮಾಡಿದ್ರ ನಾವ್ ಇದು ಹೊಲ ಮನಿ ಮಾರ್ಕೊಂಡ್ ಹೋಗ್ಬೇಕಾಗ್ತದ. ನಿಮ್ಮಾಗ ಮಾಡಿದ್ರ ಬರ್ರಿ ಉಣಾತ್ರಿ.
ಇಲ್ಲೇ ತುಂಬಾ ಉಣನ್ ಇಬ್ರು ಕೂಡಿ, ನಿನ್ನ ಬಿಟ್ಟು ಅಂದ್ರ ಉಂಡಿದೇನ? ಈಕಿ ನೋಡಿ ಹೆಂಗ ಹೇಳ್ತಾಳ ಉಣ್.
ಬುತ್ತಿ ಕಟ್ಟಿದ್ದೆ ಅಲ್ಲಿ ಹೊಲ್ದಾಗ ಒಯ್ದು ಅಲ್ಲೇ ಉಣ್ಬೇಕಂತ ಹೇಳಿ.
ಹಾ
ನೀ ಬರೋಣ, ನೀ ಬರ್ಲಿಲ್ಲ ಏನ್ ಮಾಡ್ಲ? ಕಟ್ಟಿದ ಬುತ್ತಿ ಹಂಗೆ ಅದ್ ಕುಂದ್ರು.
ಊಟ ಮಾಡೋನು, ನೀ ಉಂಡಿಲಿಲ್ಲ?
ಇನ್ನ ಎಲ್ಲಿ ಉಣ್ತೀನಿ ನಾ? ಯಾವತ್ತಾರ ನಿಮ್ ಬಿಟ್ಟು ಉಂಡಿನೇನ್ರಿ?
ಹ್ಮ್ ಅದೇ ಅಂತ ಮತ್ತ. ಆಯ್ತಾಯ್ತು, ಬುತ್ತಿ ಬಿಚ್ಚ ಉಣೋಣ ಇಬ್ರು.
ಹ್ಞೂ ರೀ, ತಗೋರಿ.
ಹ್ಮ್ ಏ ನೀನು ಉಣು, ಇಬ್ರು ಕೂಡ ಊಟ ಮಾಡೋನು.
ಉಣ್ರಿ ತೋ. ಹಾ ಹಾ ತೋ.
ಹ್ಮ್.
ಆಯ್ತು ನೋಡು, ತೆಗಿ ನೀರ್ ತೊಂಬ ಒಂದ್ಸರಿಗೆ.
ನೀರ್ ತಲ್ರಿ.
ಅಲ್ಲ ಸುಮ್ ಕುಡ್ರಿ ಮನ್ಯಾಗ ಅಂದ್ರ ಒಟ್ಟ ಆಗಲ್ಲ ತಾಳ. ಚಂದ ತಂದ್ ದುಡಿತಾಳ ಆತಾಳ. ಎಟ್ರ ದುಡಿಯದ್ರಿ ಸಾಕ್ ಮಾಡಿಟ್ಟಾಳ. ನಾ ಮಾಡ್ತೀನಿ ಸುಮ್ಮಿರು ಅಂದ್ರೆ ಒಲ್ಟ ಒಲ್ರಿ, ನಾ ಏನಾರ ಕೆಲ್ಸ ಹೇಳ್ರಿ ನಾ ಮಾಡ್ತೀನಿ ಆತಾಳ. ನೋಡಿ ಇಂಥ ಕೆಲ್ಸ ಇಂಥ ಖಾತಾ ಒಯ್ದು ಹೊಲ್ದಾಗ ಹೊಡಿತಾಳತ್ತ. ಕಬ್ಬನ ಗತಿ ಏನಕ್ಕಿದು? ಬೇಡ, ಎರಡ್ ಆಳ್ ಹಚ್ಚನು.
ಹೇಳ್ರಿ.
ಹಾ.
ನಿಮ್ಮಂಗ ಆಳ್ ಹಚ್ಕೋತ್ ಕೂತ್ರ ಆತದ ನಡ್ರಿ.
ಆಳ್ ಹಚ್ಚಾವ್ನಿ, ಖಾತಾ ಪಿತಾ ಹೊಡ್ಲಿಕ್ ಹೋಗ್ಬೇಡ.
ಆಯ್ತು ಬಿಡ್ರಿ, ಹಚ್ಚಾಕತ್ರಿ. ನೀವೆಲ್ಲ ನನ್ ಮಾತ್ ಕೇಳಿರಿ.
ತಗೋ ಈಗ ನಾ ಖಾತಾ ಹೊಡ್ಲಿಕ್ಕ ಆಳ ಹೇಳ್ ಬರ್ತೀನಿ, ಎರಡ್ ಆಳ ಹೇಳ್ತೀನಿ, ನಾಳೆ ಖಾತಾ ಹೊಡಿಲಕ್ಕ ಅವ್ರು. ನೀ ಮನ್ಯಾಗಿರಿ, ಎಲ್ಲಿ ಹೋಗ್ಬೇಡ.
ಹ್ಮ್.
ಹಾ.
ಸಾರ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು ಕಾಣು.
ಯಾಕಪ್ಪ ಹುಂಚಿಕ ಪಶ ಜಾಗ ಚೇಂಜ್ ಮಾಡಿದ್ದಿಲ್ಲ ಇವತ್ತ?
ಸಿದ್ದಪ್ಪ
ಹಾ.
ಬಾ, ಆ ಹುಂಚಿಕಾಯಿ ತಮ್ಮ. ಹೌದು.
ನೀ ಯಾವಾಗ ಬೇಕಾದಾಗ ನಕ್ಕೋತಿರ್ತಿಯಲ್ಲ, ಎಷ್ಟ್ ಖುಷಿಯಾದಾಗ ಇರ್ತೀನಿ. ಆ
ನೋಡು, ಇದು ಯಾವತ್ತು ಖುಷಿಗಾಗಿ ಕುಡಿಯೋದು.
ಈಗ ನೋಡು, ನೀನ್ ಬಂದು ಎಂದು ಈ ನಮ್ಮನ್ ಕೂತ್ ಮಾತ್ ಹೇಳಿಲ್ಲ, ಇವತ್ತು ಕೂತ್ ಮಾತ್ ಹೇಳ್ಬೇಕಾಗ್ಯದ.
ಹ್ಮ್ ಹ್ಮ್
ಕುಡಿಯೋದ್ರಿಂದ ನಿನ್ನ ಫೈದೆ ಏನದ?
ಏ ಅದಕ್ ಕೇಳ್ಬೇಡ ಕೇಳ್ಬೇಡ
ಯಾಕ ಅಲ್ಲ, ಎಷ್ಟ್ ಖುಷಿ ಒಳಗೈತಿ
ಕೇಳ್ಬಣ್ಣಿ
ಹೋಲ್ಬೇಡ.
ಹೇಳ್ತೀನಿ ಕೇಳು.
ಹಾ,
ಇದು ಅಮೃತ. ಏನ್ ಹೇಳು?
ಇದು ದಾರದ ಹೆಸರೇ ಅಮೃತ.
ಅಮೃತ ಅಮೃತ.
ಹ್ಮ್ ಹ್ಮ್.
ಇದು ಕುಡಿದ್ರ ನಿದ್ದೆ, ನಿರರಿಕೆ, ಟೆನ್ಷನ್ ಎಲ್ಲ ಅವ್ರ ಕುಂಡಿ ಕಲಸ್ ಬಿಡ್ತದವು.
ಇವತ್ತು ಮುಂಜಾನೆ ನೋನ್ ಆಳ್ಗೊತ್ತ ಆಳ್ಗಳ ಕಾಲಾಗ ತಿರ್ಗಾಡಿ ತಿರ್ಗಾಡಿ ಟೆನ್ಷನ್ ಭಾಳ ಆಗ್ಯದ ಮರ.
ಟೆನ್ಷನ್ ಆಗ್ಯದ?
ಹ್ಮ್ ಹ್ಮ್.
ಟೆನ್ಷನ್ ಆಗ್ಯದ ನನಗೆ. ಅಡಿಗೆ ಮಾಡ್ಬೇಕು ಅದಕ್ಕ.
ಹೆಂಗ?
ನಾ ಹೇಳ್ತೀನಿ,
ಏ ಗುಳಿಗೆ ಏನು ಗುಳಿಗೆ ಕೊಡ್ತಿ? ಹಾ.
ಇಟ್ಟ ತಗೋಲೆ.
ಏ ಅದು ಅಲ್ಲಪ್ಪ ನಾ, ಏ ಅದು ಬಿಟ್ಟು ಹೇಳು.
ಏ ಬಾರೋ, ನಾನೇ ಚಡ್ಡಿ ದೋಸ್ತರು.
ಹ್ಮ್, ಹೌದೌದು.
ಹೌದಿಲ್ಲ?
ಹ್ಮ್.
ಎಲ್ಲಾರ್ದ ಪಾಲಾಗಿವಿ, ಹೆಂಡತಿ ಒಂದ್ ಬಿಟ್ಟ.
ಅದ್ರಾಗ ಪಾಲಾದ್ರೆ ನಿನ್ನ ಕಾಲ್ ಮಾರಿನೇ ಅವ. ಹಾ.
ಅದೇ ಈಗ ನೋಡು, ಸ್ವಲ್ಪ ತಗೋ ಇದ್ರಾಗ.
ಏ ಬೇಡಪ್ಪ, ಏ ಬೆಂಕಿ ಹತ್ತದ.
ಏ ಇರ್ಲಿ, ಬಾ ಬಾ ಬಾ, ನೋಡ ನೋಡ, ನೋಡ ನನ್ನ ಕಟ್ಟಡ ಗುಂಡಿ ನೋಡ.
ಏ ಬೇಡ ಬೇಡ, ಏ ಅದಕ್ ಕೈನೇ ಹಚ್ಚಲ್ಲ. ನೋಡು, ನೋನು ಬೈದಿದ್ದಾರು ಮನ್ಯಾಗ ಹೆಣ್ಮಕ್ಳು.
ಏ ಚೆಸ್ ಮೇಡಮ್, ಚೆಸ್ ಚೆಸ್
ಏನ್ ಚಸ್ ಮಾಡ್ತಾನೋ ಯಾರು ದೋಸ್ತ, ಹೆಣ್ಮಕ್ಳು ಬೈದಾರ ಅಂತ.
ಚೆಸ್. ಏ ಸದಾಶಿವ ಸಾವಕಾಶ ಸಾವಕಾಶ.
ಎಷ್ಟು ವರ್ಷ ಉಮರ ಇದು?
ಏ ಏ ಬೈಲೆ, ನೀ ಸ್ವಲ್ಪ ಟೇಸ್ಟ್ ನೋಡು.
ಇದು ನೆಕ್ಬೇಕು.
ಯಾಕೆ ಹಿಂಗ ನೀನ್ ಯಾಕೆ ಹಿಂಗ ಒಗಾಡು? ಹಾ, ತೋತಿಲ್ಲ ರುಚಿ ತೋತಿಲ್ಲ, ಏರ್ತದ ನೋಡಿ ಈಗ.
ಏ
ಈಗ ಕಷ್ಟ ಸುಖ ಎಲ್ಲ ಹೊರಗೆ ಬರ್ತಾವ ನೋಡಿ ಈಗ.
ಅರೇ
ಸತ್ಯ ಹೇಳ್ತದ, ಸತ್ಯ ಏನನ್ನ ತಿಳಿಸ್ತದ ನೋಡಿ ಈಗ. ಸಿದ್ದಪ್ಪ ಸಿದ್ದಪ್ಪ.
ಬಸ್ಸೇ ಬಸ್ಸೇ, ಏ ಅನಾಹುತದ ಬಸ್ಸೇ ಇದು. ಏ ಭಾಳ ಗ್ರೇಟ್ ನೀ,
ಮತ್ತೆ ನಾ ಯಾಕೆ ಕುಡಿತೀನಿ?
ಅದಕ್ಕೆ ಕುಡಿತೀಯಪ್ಪ ನೀ.
ಅದ್ರ ಮಹತ್ವದ ಏನಿದು.
ಈಗ ಆಳುಗಳು ಸಿಗಲಿ ಬಿಡ್ಲಿ, ನನ್ನ ಹೊಲಕ್ ಖಾತ್ ನಾ ಒಬ್ಬನೇ ಹೊಡಿತ.
ಹಾ ಹಾ, ಇದು ಇದು ಗಟ್ಟಿ ಗುಂಡಿಗೆ ಹತ್ರ ಇದಕ್ಕ.
ಹಾ ಇದೇನಂತ ಬರೋಬರಿ ಬಸ್ಸ.
ತಿಂಡಿ ಗುಂಡಿ ಇದು.
ಹಾ ಇದಕ್ಕೆ ಕುಡಿ.
ಕುಡಿ ಅದು, ಕುಡಿ, ಏ ಕುಡಿಪ್ಪ ಕುಡಿ, ಓ ಕೂಸ ಕುಡಿ ಕುಡಿ ಕುಡಿ.
ಏನ್ ದೋಸ್ತ ಚಡ್ಡಿ ದೋಸ್ತ ಆಗಿದ್ರು ಹೊಟ್ಟೆ.
ದೊಡ್ಡ ದೋಸ್ತ ಕುಡಿಯಮ್ಮ.
ಹಾ ಹೊಡಿ ಏನಮ್ಮ ಚಸ
ಚಸ ಚಸ ಚಸ ಚಸ. ಏ ಗಿಲಾಸ್ ಹೋಗಿ ಬೇಡ, ನಾಳೆ ಬರ್ತದ ತಗೋದು ಹೊಸ ತರಮ.
ಏ ಬಿಡ ಮತ್ತಂತಾರನ ಅವನು 30 ಎಕರೆ ಹೊಲದ ಮಾಲಕ ಬಸ್ಯಾನ.
ಹಾ, ರೊಕ್ಕ ನಿನ್ನು ಇನ್ನ.
ನಾವು ನಿನಗ ಇನ್ನು ಫುಲ್ ಐಸ್ ಬಸ್ಯ, ನೀ ಯಾರೀ ಸುಳಿ ಮಕ್ಕಳಿಗೆ 1 ರೂಪಾಯಿ ಕೇಳಕ್ ಹೋಗ್ಬೇಡ.
ಇಲ್ಲ ಇಲ್ಲ.
ದಾರು ಕುಡ್ಲಿಕ್ಕ ಏನೋ ನಿನಗ ಏನ್ ಹತ್ತುದು ನಾ ಇದ್ದ ಹಾಯ್
ಹ್ಮ್ ಹ್ಮ್ ನಡಿ ಹೋಗಮ್ಮ. ತಲೆ ಮ್ಯಾಗ ಇಟ್ಕೋ. ಏ ಕಾಲ ಹಾಕೋಬೇಕಿಲ್ಲ.
ಚಪ್ಪಲ್ ಚಪ್ಪಲ್ ಬೋಸಡಿಗೆ ಬಸ್ಯ ತಡಿ.
ಹಾ, ಟಪ್ಪಿಗೆ ಟಪ್ಪಿಗೆ ಮಾಡಿದ. ನಡಿ ಹೋಗಮ್ಮ. ಹ್ಮ್ ಹೇಳು.
ಈಗ ಈಗ ನಾ ಸೀದಾ ಮನೆಗೆ ಹೋದ.
ಮನೆಗೆ ಹೋಗ್ಬೇಕು ನೀ.
ಮನೆಗೆ ಈಗ ನಮ್ಮ ಮನ್ಯಾಗ ಹೆಣ್ಮಕ್ಳಿಗೆ ತಾಕೀತ್ ಮಾಡಿ ಬಂದೀನಿ.
ಹ್ಮ್
ಎರಡು ಆಳು ತರ್ತೀನಿ, ನಾಳೆ ಹೊತ್ತೊಂಡಟ್ಟಿಗೆ ಖಾತ್ ಹೊಡಿತೀನಿ ಅಂತ.
ಹ್ಮ್
ಖಾತ್ ಬೀತ ಕುಂತು ನಾ ಒಬ್ಬನೇ ಹೊಡಿತ.
ಹೊತ್ತು ಒಬ್ಬನೇ ಹೊಡೀನಿ, ನಾ ಬರ್ಲೇನು ಮತ್ತ?
ಹಾ ಏ ಬೇಡ ಬಸ್ಯ, ಇಟ್ಟು ಹೆಲ್ಪ್ ಮಾಡಿದೆಲ್ಲೋ ಯಾವ ಮಾಡ್ತಾನ?
ಹ್ಮ್ ಮತ್ತ ನಡಿ ಹೋಗಮ್ಮ.
ಹಾ
ಹ್ಮ್ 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 ಹೇಳಪ್ಪ ಹೇಳು.
ನಿನ್ ಜೋಡಿ ಕಷ್ಟ ಸುಖ ಮಾತ ಬಸ್ಯ.
ಹ್ಮ್
ನೀ ಅಂತೂ ಮದ್ವೆ ಆಗಿಲ್ಲ, ನನಗ್ ಮದ್ವೆ ಮಾಡಿಸಿದ್ರೆ ಮಕ್ಕಳೇ ಎಲ್ಲಾರು ಕೂಡಿ ಏನ
ಅಲ್ಲಿಲ್ಲ ಮಾಡ್ಸಿನಿ ಮಾಡು. ಆಳ್ ಬಾವಿ ಬಿದ್ದಂಗ ಆಗ್ಯದ ನೀ.
ಭಾಳ ಟೆನ್ಷನು.
ಹೌದಾ?
ಆಕಿ ಉಣತನ ಟೆನ್ಷನ್, ಆಕಿ ಮಕ್ಕಳತನ ಟೆನ್ಷನ್, ಆಕಿ ಹೊಲಕ್ಕೆ ಹೋದ್ರೆ ಟೆನ್ಷನ್, ಎಷ್ಟರ ಟೆನ್ಷನ್ ಮಾಡ್ಕೊಳ್ಳೋಣ.
ಹಾ ಅಲ್ಲ. ಹ್ಮ್ ಅದಕ್ಕಲ್ಲೇ ನಾ ಹೆಂಡತಿಗೆ ಮಾಡ್ಕೊಂದಿಲ್ಲ.
ಈಗ ಟೆನ್ಷನ್ ಹೋಯ್ತು ನೋಡು.
ಹೋಯ್ತಿಲ್ಲ, ಹೋಗಮ್ಮ ಮನಿಗೆ.
ಮನೆಗೆ ಬೇಡ ದೋಸ್ತ, ಇನ್ನೊಂದ್ ಜರ ಅದಂತಾವ
ಹ್ಮ್ ನನ್ ಬಲ್ಲಿ ಖಾಲಿ ಆಗ್ಯಾವ, ರೊಕ್ಕನು ಇಲ್ಲ ಏನೂ ಇಲ್ಲ.
ರೊಕ್ಕಿಲ್ಲ.
ಇಲ್ವಾ?
ಏ ನಾ ದೋಸ್ತ, ಚಡ್ಡಿ ದೋಸ್ತ, ಕುಚಿಕು
ಹಾ ಹಾ ತೆಗಿ ತೆಗಿ. ತೆಗಿ.
ನಾನು ಚಡ್ಡಿ ದೋಸ್ತಿಗಳು ಗುಜಿಗು ಜೀವಕ್ಕಿನ್ನ ಜಾಸ್ತಿ.
ಎಷ್ಟು ಕೊಡ್ಲಿ?
ಈಗ ಪಾಷನ್ ಇದಕ್ ಸಾಕು, ಸಾಕಟ್ಟೆ.
500. ಏ 1000 ತಗೋ.
ಏ ಸಾಕು.
ಏ ತರ್ಸು ತರ್ಸು.
ಸಂಗ್ಯಾ ಹೊಂಟಂತಡಿ. ಏ ಸಂಗ್ಯಾ ಬಾಯ್ಲೆ
ಏ ಸಂಗ್ಯಾ ಬಾ ಭೋಸಡಿಕೆ.
ಬಾಯ್ಲೆ.
ಏ ಏ ಅವನು 100 ರೂಪಾಯಿ ಕೊಡು.
ಹ್ಮ್ ಹ್ಮ್ ಟಿಪ್ಸ್ ಟಿಪ್ಸ್.
ಎಡೆ ಕೊಡ.
ಹ್ಮ್
ಎಡೆ ಕೊಡ.
ಎಸ್. ಏ ಹೋಗಿ 90 ತುಂಬಲೆ.
ಏ ಸಂಗ್ಯಾ ಬಾ.
ಸಂಗ್ಯಾ ಬರ್ಲಿಲ್ಲ,
ಸಂಗ್ಯಾ ಕಮಾನ್ ಕಮಾನ್ ಡಾರ್ಲಿಂಗ್.
ಬಾ ಬಾ. ಏ
ಅಣ್ಣನಿ ನನಗ್ ಕುಡಳಗ ಬೈತಿದ್ದಲ್ಲ ಅಣ್ಣನಿ. ಅದು ಮೊದಲಿನ ಮಾತು, ಈಗ ಜಸ್ಟ್ ಅಟ್ಟೆ ಮಾತಾಡೋ ಮಗನಾನೆ.
ಮಗನ ಬೈದವ್ರೆ ಕುಡಿಯೋದು ತಗೋ.
ಹಾ ನೋಡು, ಆಚಾರ್ಯರ ಗೌಡ ಅದೇನೋ ಮಾಡ್ತಿದ್ದತ್ತ.
ಹ್ಮ್ ಸದಾಶಿವ ತಗೋ, ನಿನಗೊಂದ್ ಚಾಯ್ಸ್.
ಹಾ ಯಾವಾಗಲೂ ಸದಾ. ಹಾ ತಗೋ.
ನಿಮಗ
ಏ ಏನೋ ಕೊಡ್ಲಿ ಅಣ್ಣ,
ನಮಗ ಸಾಕು, ಬೇಡ ಬೇಡ, ಇದು ತಗೋ. ಈಗ ಟಿಪ್ಸ್ 100 ರೂಪಾಯಿ.
100 ರೂಪಾಯಿ ತಗೋರ. ಹೋಗು, ಕುರ್ಕುರಿ ಬೇಡ, ನೀ ತಗೊಂಡ್ ಹೋಗು.
ಹ್ಮ್ ನೀ ಇಟ್ಕೋ.
ಹಾ ಏನ್ ಬೇಕಾ ತೊಗೊಂಬ ಹೋಗು.
ಹ್ಮ್
ನೀ ಯಾವಾಗ ಕುಡಿತ ಯಾವಾಗ
ಹ್ಞೂ ಯಾರು ತಮ್ಮ
ಬಸ್ಯಾ ನಿನ್ ಚಾಯ್ಸ್ ಹೇಳ ಮಗನ.
ಯಾರು ತಮ್ಮ
ಏ ತೊಂಬ, ಏನ ಕೊಡ್ಲಿ?
ಜಲ್ದಿ ಬಾ, ಬೇಡ ಸಾಕು.
ಆಯ್ತು ತರ್ಲಿ ಅವನು.
ಹಾ ತೊಂಬ.
ಹ್ಮ್
ಯಾಕಡೆ ಈ ಕಡೆ
ಹ್ಞೂ ಗೌಡ್ರ ಅಂಗಡಿ, ಗೌಡ್ರ ಅಂಗಡಿ ಹೋಗು, ಅಲ್ಲೇ ಗೌಡ್ರ ಅಂಗಡಿ ಹೋಗು.
ಹೆಂಗೆ
ಎಷ್ಟೇ ಅಂಗಡಿ.
ಹಾ ಹ್ಞೂ ತೊಂಬ.
ಹಾ ಅಲ್ಲಿ ಹೋಗು.
ದೋಸ್ತ ಭಾರಿ ಮಾಡಿದ ಕೆಲಸ,
ಹ್ಮ್
ದೊಡ್ಡ ಉಪಕಾರ ಮಾಡಿದೆವು ದೋಸ್ತ ನಾನು ನೋಡಿ.
ಹ್ಮ್ ಮತ್ತ
ಆ ಕೂಲಿದವ್ರ ಕರ್ಕೊಂಡ್ ಬರ್ತೀನಿ ಯಾರ್ಯಾರ ಇಬ್ರಿಗೆ ಅಂತೇಳಿ ಇನ್ನ ಬರಲಾಗ್ಯಾನ. ಎಲ್ಲಿ ಹೋಗಿರ್ಬೇಕು ನನ್ ಗಂಡ? ಏ ಯವ್ವ, ಈ ಹುಣಸಿಕಾಯಿ ಬಸ್ಯನ್ ಕೂಡ ಕೂಡ್ಯಾನಲ್ಲೋ ಯವ್ವ.
ತಂದಿ ತಾ ತಾರ ದಾರ.
ಏನ್ ತರ ಅದು?
ಏಯ್ ನನ್ನ ಹೆಂಡತಿ ಕಾಣಿಸ್ದಂಗೆ ಕಾಣಿಸ್ಲಾಗತ್ತಿದ ಹುಂಚಿಕಾಯಿ ಬಸ್ಸ. ಏ ಮಗನ ಹುಂಚಿಕಾಯಿ ಬಸ್ಸ
ಹೊಡಿ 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 ಬಡ್ಕೊಳೆ ನಿನಗ, ನಿನ್ ಹೇಳ್ತೀನಿ ಹೇಳ್ತೀನಿ.
ನೀ ಬಂದಿ?
ನಿನಗ ಯಾರು ಕುಡ್ಸದ? ಆ ಹುಣಸಿಕಾಯಿ ಬಸ್ಯಾಗ ಮೆತ್ತರ ಹೊಡಿತೀನಿ.
ಏಯ್
ಅವನೇ ಮಾಡ, ನಿನಗೆಲ್ಲ ಕಾರಣ ಅವನೇ.
ಅವನಂತ ಪುಣ್ಯಾತ್ಮನೇ ಎಲ್ಲಿ ಇಲ್ಲ.
ಅಯ್ಯೋ ಯವ್ವ, ನಾವ ಅಲ್ಲ ಯವ್ವ, ನನ್ ಗಂಡ ಒಂದೇ ದಿನ ಕುಡಿಯೋದ ಗೊತ್ತಿದ್ದಿತ್ತಲ್ಲ ಯವ್ವ.
ಏಯ್ ಏಯ್ ಏಯ್
ಯವ್ವ ನನ್ ಕಾಲ ಯವ್ವ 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 ಯವ್ವ.
ಅವ್ನ್ ಕಾಲಿಗೆ ಗಾಡಿ ಹೊಡೆದ. ಏಯ್ ನಿಲ್ ನೋಡು.
ಯವ್ವ ನಾ ಹೆಂಗತಿ ಮಾಡ್ಲೆ ಯವ್ವ, ನನ್ ಗಂಡ ಕುಡಿಯೋದ್ ಕಲ್ತ ನನ್ನ ಮನೆ ಸತ್ಯಾನಾಶ ಐತೆ ಯವ್ವ, ನನ್ನ ಮನೆ ಸರ್ವನಾಶ ಐತೆ ಯವ್ವ. ದಾರು ಬಾಟ್ಲಿ.
ಏಯ್ ಹೆಚ್ಚಿ ನಾಟಕ ಮಾಡುವ ಬೇಡ ಹೋಗ. ಹೋಗ, ಮುಂಜಾನೆ ಬಂದು ಕಾಸು ಹೊಡಿತದ, ನಾ ಎಲ್ಲೇ ಮಕ್ಕೋತ, ನಾ ಬರೋದು ಮನೆಗೆ.
ಬಾ ಮನಿಗ್ ಹೋಗೋಣ ಬಾ, ಮನಿಗ್ ಹೋಗೋಣ ಬಾ.
ಏ ಸಾಧ್ಯ ಬರಲ್ಲ. ಏ ತಡೆ, ನಮ್ಮ ಬಸ್ಸ ದಾರಿ ತರ್ಲಕ.
ಯೋ ಯೋ ಯವ್ವ, ಇನ್ನ ದಾರು ಕುಡಿತಿ?
ಪೂಲ.
ಈಗ ನೋಡು ಏನೋ ಆಗೇತಿ, ದೋಸ್ತರು ಕೂಡ ಕೂಡಿ ಇದೊಂದ್ ತಪ್ಪ ಕೆಲಸ ಮಾಡಿ ಹೊಳ್ಳಿ ಕುಡಿಬ್ಯಾಡ, ನಿನ್ ಕೈ ಮುಗಿತೀನಿ ಬಾ ಮನಿಗ್ ಹೋಗುನ್.
ನನಗೆ
ಅಯ್ಯೋ ಯವ್ವ, ನನ್ನ ಕರ್ಮ, ಒಂದೇ ದಿನ ನನಗ್ ಸಲ್ ಕುಂದ್ರಲ್ಲ, ನಾ ಹೊಡಿಲಕತ್ತೀನಿ ಅಲ್ಲಿ. ಯವ್ವ
ಅದೇ
ಯವ್ವ.
ಅದೇ ನಾಟಕ ಮಾಡ್ತಾರೆ ನಾಟಕ. ನೀನ್ ನವ್ನ ಎಟ್ರ ಟೆನ್ಷನ್ ತುಳದ ನಿಂದು. ನೀವು ಉಂಡ್ರೆ ಚಿಂತಿ, ನೀ ಕೂತ್ರೆ ಚಿಂತಿ, ನೀ ಮಕ್ಕೊಂಡ್ರೆ ಚಿಂತಿ, ನೀ ಹೊಲಕ್ಕೆ ಹೋದ್ರೆ ಚಿಂತಿ. ನಿಂದು ಎಟ್ರೆ ತಾಳದು, ನಿನಗೆ ಎಟ್ರೆ ಕಾಳಜಿ ಮಾಡೋದು ನಾ? ಆ ನನಗ್ ಕಾಳಜಿ ಮಾಡಿ ಮಾಡಿ ಮನ್ಯಾಗ ಗುದ್ರಾಗೆ ಕುಡ್ಸ್ಕೊಂಡ್ಬಿಟ್ಟಿದಿ. ನಡೆ.
ಇಲ್ಲ, ಚಂದಾಗಿ ಇಬ್ರು ಗಂಡ ಹೆಂಡತಿ ಹೊಂದಾಣಿಕೆ ಮಾಡ್ಕೊಂಡು ಸಂಸಾರ ಮಾಡಿದು ಇದು ನಿನಗ್ ಟೆನ್ಷನ್ ಆಯ್ತಾ?
ಟೆನ್ಷನ್ ಮಗ, ಒಂದ್ ದಿನ ಕುಲ ಬಿಟ್ಟಿದಿ. ಹೊಲ ಆಗನ ಮನೆ, ಮನೆ ಆಗನ ಹೊಲ. ಆ ಅದಕ್ಕೆ ಬಿಟ್ಟು ಮತ್ತೊಂದ್ ಏನಾರ ಕಲಿಸ್ಕೊಟ್ಟಿದಿ. ನಡಿ, ಯಾವ ಜಾತ್ರೆಗೆ ಹೋಗೋಣ.
ಅಯ್ಯೋ ಯವ್ವ, ಅವ್ನ್ ಸತ್ಯಾನಾಶ ಅಲೆ, ಅವ್ನ್ ದೇಗಲ ಅಲೆ, ಅವ್ನ್ ಅಳಗಾಲ ಅಲೆ ಯವ್ವ, ಬಸ್ಯ ನನ್ನ ಮನಿ ಮುರಿದಿಟ್ಟನ ಯವ್ವ.
ಏ ಅವನಿಗೆ ಬೈದಿಲ್ಲಿ ನಿನ್ನ ಹೊಲದ ನಿನ್ನ ನಾಟಕ. ಏ ನಾಟಕ ನಡೆ.
<laughs> No, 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 no. <laughs>
ಏ ಬಾರೋ ಬಾರೋ.
ಏ ಯವ್ವ, ಏನ್ ಕರುಮ್ ಬತ್ತೆ ಯವ್ವ, ನನ್ ಗಂಡ ಎಲ್ಲಿ ಬೇಕಾದಲ್ಲಿ ರಸ್ತಾದಾಗ ಹಾದಿ ಮೇಲ ಮಂದಿ ಹೊಲ್ದಾಗ ಬಂದು ಕುಡ್ದು ಬೀಳಕತ್ತಾನ, ಹೆಂಗ ಮಾಡ್ಲೆ ಯವ್ವ. ಎಲ್ಲತ್ರ ಬಸ್ಯ ನಿನ್ನ ಬಾಯಾಗ ಮಣ್ಣ್ ಹಾಕ್ಲಿ, ಬಸ್ಯನೇ ನಮ್ ಮನಿ ಮುಣುಗಿಸಿಟ್ಟನ, ಮತ್ತ ಬಸ್ಯ ಹತ್ತಿಯಲ್ಲ ನಿನ್ನ ಬಾಯಾಗ ಮಣ್ಣ್ ಹಾಕ್ಲಿ. ಏ ಯವ್ವ, ನಾ ಹ್ಯಾಂಗ ಒಯ್ಲಿ ಯವ್ವ ಇವನಿಗ್ ಮನಿಗಿ? ಅಲ್ಲ, ಬರಬ್ಬರಿ ಇವತ್ ಬಿಟ್ಟ ನಾಳೆ ಬಿಟ್ಟ ಅಂತೇಳಿ ನಾನು ಹಾದಿ ಕಾಯ್ಲಕತ್ತೀನಿ. ಒಂದು ತಿಂಗಳಾಯ್ತು ಏಕಟ ಕಂಟಿನ್ಯೂ ಕುಡಿಲಕತ್ತಿ. ಹಿಂಗಾದ್ರ ಬಗೆ ಹರಿಯಲ್ಲ ನಿನಗ, ಬರಬ್ಬರಿ ನಿನ್ನ ಅರು ನಿನಗೆ ಮಾಡಿಸ್ತೀನಿ ನೋಡಾಕತ್ತಿ. ಹಂಗ ಮಾಡೇ ಮಾಡ್ತೀನಿ ನಾನು. ಇವನಿಗೆ ಎಲ್ಲಿ ದೇವ್ರ ಬಲಿ ಕುಡಿಯವ್ರ ಎಂದ್ರ ದೇವ್ರ ದಿಂಡ್ರ ನಂಬ್ತಾರೇನ್ರ? ಇಲ್ಲ. ಎಲ್ಲ ಮಾಟ ಮಂತ್ರ ಆಗಿತ್ತೇನು? ಇಲ್ಲ. ಇವ್ರಿಗೆ ಏನ್ ಚೀಟಿ ಇಲ್ಲ, ಚೀಪಾಟಿ ಇಲ್ಲ, ಏನ್ ಬೇಕಾದಂತ ಅಂಜಿಕೆ ಹಾಕ್ಲಿ ಇವ್ರು ಬಿಡಲ್ಲ. ಇವ್ರಿಗೆ ಬರಬ್ಬರಿ ಬುದ್ಧಿ ಕಲಿಸ್ಬೇಕಿನ್ ಮ್ಯಾಲ. ಕಲ್ಸೇ ಕಲಿಸ್ತೀನಿ ನೋಡಾಕತ್ತೀನಿ. ಹಾ, ದಾರು ಐತಿನ ಮ್ಯಾಲ ನಿಂದ ದಾರು ನೋಡಾಕ ತೋರಿಸ್ತೀನಿ, ನಾ ದಾರುದಾಗೆ ಮುಣುಗ್ತೀನಿ ನಾನು ಏನ. ಹಾ ನೋಡ, ಅವ ನೋಡು ಹ್ಯಾಂಗ ಹೊಂಟಾನ, ಜೋಕಮಾರ, ಹಳೆ ಜೋಕಮಾರ.
ಮಂದಿ ಮನಿ ಮುರಿದು ಎಷ್ಟ್ ಸಾತ ಅನ್ನಂಗ್ ತಿರ್ಗಾಡ್ತಾನ. ಕುಡಿದ್ ಬಿಟ್ಟು ಎಲ್ಲಾ ಬಿಟ್ಟು ನನ್ನ ಗಂಡಗ ಬಂಗಾರ ಅಂತ ಸಂಸಾರ ಇತ್ತು ನಮ್ದು. ನನ್ ಗಂಡ ಕುಡಿಯೋದ್ ಬಿಡಿಸ್ ಕಿಸಿಂದ ತಾ ನೋಡೀಗ ಎಂತ ಬೂಟ ಸೂಟ ಹಾಕೊಂಡ್ ಕಿಸಿಂದ ಎಷ್ಟ್ ಚಂದ ಐತಿ ತಿರ್ಗಾಡ್ತಾನ ಅವ್ನ. ಸತ್ಯಾನ ಸಾಲೆ ಒಂದ್ ಹೇಗಲ ಆಲಿ. ನನ್ ಗಂಡ ಕಲಿಸ್ದವ್ರು ಹಿಂಗೆ ಸತ್ತು ಅಲ್ಲಿ. ಹ್ಮ್ ಹ್ಮ್.
ಹಲೋ, ಓ ಅನು ಅಕ್ಕ, ಆರಾಮಿದ್ಯಾ?
ಏಯಪ್ಪ, ನಿನ್ನ ಆರಾಮ್ ಕಾಯ್ದು ಬೆಂಕಿ ಹಚ್ಚು. ನನ್ ಗಂಡ ನೋಡಲ್ಲಿ ಹಾದಿ ಬೀದ್ಯಾಗ ಕುಡ್ದು ಬೀಳಾಕತ್ತಾನ.
ಯಾಕ?
ನನ್ ಗಂಡ ಕುಡಿಲಾರ್ದವನಿಗೆ ಕುಡಿ ಚಟ ಕಲಿಸ್ ಕಿಸಿಂದ ನೀ ಏನ್ ದೊಡ್ಡ ಸಾತ ಆಗಿ ತಿರ್ಗಾಡ್ಲಕತ್ತಿದಿ.
ಹೋಗ.
No, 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 no.
ಏ ಬಸಿಯ, ದಾರು ದಾರು ಬೇಕು ದಾರು. ನನ್ ಚಪ್ಪಲ. ಆ ಇವನು ಅವನು ಚಪ್ಪಲಾಗ ಬಗಲ ಹಿಡಿದಿನ. ಅರಿಬಿ ಪಿರಿಬಿ ಎಲ್ಲಿ ಬಿದ್ದಾವ ಯಾರಿಗೆ ಕೊನ. ಅವನು 2 ದಿನ ಆಯ್ತು ಮನೆಗೆ ಹೋಗಿಲ್ಲ. ಪಾಪ ನಾನು ಹೆಂಗ್ ಏನ್ ಮಾಡ್ಲಕತ್ತದ ಅನ್ಸುದ್ದ. ಅವ್ನು ಕಂಡಾಪಟ್ಟಿ ಜೀವ ಮಾಡ್ತಿತ್ತು ನನಗ. ಈ ಕಡೆ ಈ ಕಡೆ ಒಂದ್ ತಿಂಗಳ 1.5 ತಿಂಗಳೈತೆ ಆಕಿಗೆ ಸೇರೋದ್ರು ಇಲ್ಲ, ಬೈಯೋದು, ಆಕಿ ಕೈಲಿ ರೊಕ್ಕ ಇಸ್ಕೊಂಡ್ ಬರೋದು, ದಾರು ಕುಡಿಯೋದು ಇದೇ ಮಾಡ್ಲಾಕತ್ತೀನಿ. ಪಾಪ ಅದು ಏನ್ ಮಾಡ್ಲಾಕತ್ತದ ಯಾರಿಗೂ. ನೋ ನನ್ನ ವ್ಯವಸ್ಥಿತಿ ನಾನು ಹ್ಯಾಂತಿಯರ್ ಕೊನ ಹಿಡಿತಾಳೆ ಯಾರಿಗೂ ನನಗ. ಪಾಪ ನನ್ನ ಹ್ಯಾಂತಿ ಒಂದ್ ಏನ್ ಮಾಡ್ಲಾಕತ್ತದ ಯಾರಿಗೂ. ಹಾ ಅಂತ ಏನ್ ಮಾಡ್ಲಾಕತ್ತಿದೀನಿ ಇದು?
ಯಾಕ ಶಾಕ್ ಆಯ್ತಾ? ಶಾಕ್ ಆಗ್ಲೇಬೇಕಂತೇಳಿ ನಾನು ಇದನ್ನ ಮಾಡಿದ್ದು ಗೊತ್ತಾ? ಗಂಡ ಬಾ, ನೀ ಒಂದ್ ಗಿಲಾಸ್ ತಗೋ ಬಾ. ಈಗ ನಾನು ನೀನು ಇದ್ರ ಕೂತು ಕಾಲ ಮ್ಯಾಲ ಕಾಲ್ ಹಾಕೊಂಡು ಹಿಂಗ ಚಾಯ್ಸ್ ಚಾಯ್ಸ್.
ಏ ಏ ದಡ್ಡಿ, ಅದು ಚಾಯ್ಸ್ ಚಾಯ್ಸ್ ಅಲ್ಲ, ಅದು ಚೆಸ್ ಚೆಸ್. ಅದು ಹೋಗಕ್ ಬಿಡು. ಇದಕ್ ಬೆಂಕಿ ಏ ಬೇಡ ಬೇಡ ಬೇಡ,
ಏ ಗಂಡ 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 ನೀ ತುಂಡ ತಾದು ನಾ ಕುಡಿಬೇಕು.
ನನ್ನ ಮಾತು ಕೇಳು, ಬೇಡ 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 ಬೇಡ. ಈಗ ನಾನೇ ಕುಡಿಯೋದು ಬಿಟ್ಟಿನಿ. ನನ್ನ ಕಡೆ ಈ ದಿನ, ಈಗ ನನ್ನ ಕಡೆ ಈ ದಿನ ಏನ್ ಮಾಡಿದಲ್ಲ, ನನ್ನ ಕಡೆ ತಪ್ಪಾಗ್ಯದ.
ಹೇ
ನಾ ಇನ್ ಮ್ಯಾಗ ದಾರು ಕುಡಿಯಂಗಿಲ್ಲ. ನಾ ಆರಾಮಿರ್ತೀನಿ.
ಕುಡಿಯೋದು ಬಿಡೋಣ ತಪ್ಪಾಗ್ಯದ, ಕುಡಿದ ಬಳಕ ಏ ನೀ ಯಾರು?
ಏ ಏ ನಾವು ಮೊದಲು ಹೆಂಗಿದ್ದೇವು ಗಂಡ ಹೆಂಡ್ತಿ ಚಂದಾಗಿ ಹಂಗೆ ಇರೋನು.
ಚೆಸ್ ಬೇಕು, ಚೆಸ್ ಕುಡು ಕುಡು ಚೆಸ್, ನಾ ಕುಡಿಬೇಕು ಚೆಸ್.
ಏ ಬೇಡ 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 ಬೇಡ, ನನ್ನ ಮಾತು ಕೇಳು, ನನ್ನ ಮಾತು ಕೇಳು, ಬಾ ಬೇಡ, ನನ್ನ ಮಾತು ಕೇಳು.
ಯಾರ ಮಾತು ಕೇಳಲ್ಲ ನಾ. ಸರಿ ಏ ಸರಿ, ಯಾರ ಮಾತು ಕೇಳ.
ಏ ನನ್ನ ಮಾತು ಕೇಳು, ನನ್ನ ಮಾತು ಕೇಳು, ನನ್ನ ಮಾತು ಕೇಳು. ಇನ್ನ ಕುಡಿಯಂಗಿಲ್ಲ, ಕುಡಿಯಂಗಿಲ್ಲ.
ಆ ಇದ್ರ ಪಿಕ್ಚರ್ ನೋಡಿ ನೀ, ಒಳಗೆ ಸೇರಿದರೆ ಗಂಡು ಹುಡುಗಿ ಆಗುವಳ ಗಂಡು.
ಬೇಡ ಬೇಡ.
ಮಿತಿ ಮೀರಿದೆ ಎತಿ ಏರಿದೆ ಪ್ರಾಣ.